Guys, ಇಷ್ಟು ವರ್ಷ ಇಷ್ಟು ದಿನ ನನ್ನನ್ನು ಜುಟ್ಟಲ್ಲಿ ಈಗ ನೋಡ್ತಿದ್ರಿ. ಇವಾಗ ಈ ಜುಟ್ಟುನ ಮತ್ತೆ ನಿಮಗೆ ಈಗ ನೋಡೋಕ್ಕೆ ಆಗಲ್ಲ ಗೈಸ್. ಏನಕ್ಕೆ ಅಂದರೆ ಅಂತೂ ಫೈನಲ್ ಆಗಿ ಈಗ ಹೇರ್ ಕಟ್ ಮಾಡ್ಸೋಕ್ಕೆ ಹೋಗ್ತಿದ್ದೀನಿ. ಅಂತೂ ಸುಮಾರು ಜನ ನಂಬ್ತಿರಲ್ಲ, ಏನಕ್ಕಂದರೆ ಹಿಂಗೆ ಸುಮಾರು ದಿವಸ ಹೇಳಿ ಸ್ವಲ್ಪ ಸ್ವಲ್ಪನೇ ಹೇರ್ ಕಟ್ ಮಾಡ್ಸ್ಕೊಂಡು ಬರ್ತಿದ್ದೆ. ಬಟ್ ಈ ಸಲ ಕಂಪ್ಲೀಟಾಗಿ ಹೇರ್ ಕಟ್ ಮಾಡ್ಸೋಣ ಅಂತ ಅನ್ಕೊಂಡಿದ್ದೀನಿ. ಚಲೋ
ಕ್ಯಾ ಸಮಾಚಾರ
ಬೋಲೋ ಬಾ.
ಗೈಸ್? ನೋಡಿ, ಹೊಸ hair cut, new boy, new vlogger.
New tenth tenth boy.
Guys, hair ಕಟ್ಗೆ ಹೋಗ್ತಾವನೆ.
Our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go, through the wastelands, through the highways.
Guys guys ಅಂತೂ ಫೈನಲ್ ಆಗಿ ಹೇರ್ ಕಟ್ ಆಯಿತು ಗಾಯ್ಸ್. ಹೆಂಗೋ ಮನೇಲಿ ಹೆಂಗೆ ರಿಯಾಕ್ಷನ್ ಬರ್ತದೋ ನಂಗಂತೂ ಗೊತ್ತಿಲ್ಲ. ಆ್ಯಕ್ಚುಲಿ ಮನೇಲಿ ಹೇರ್ ಕಟ್ ಮಾಡ್ಸೋದು ಬೇಡ ಬೇಡ ಅಂತಿದ್ರು. ಬಟ್ ಅಂತೂ ನಾನೇನೋ ಮನೇಲೆಲ್ಲ ಒಪ್ಪಿಸಿ, ಅಮ್ಮ ಸುಮ್ಮನಿರಮ್ಮ ಮಾಡಿಸ್ತೀನಿ, ಎಷ್ಟು ಎಷ್ಟು ವರ್ಷ ಅಂತ ಹಿಂಗೆ ಇರಲಿ ಅನ್ಕೊಂಡು ಅದು ಇದು ಏನೇನೋ ಹೇಳಿ ಟೀ ಕೊಡವ ಬನ್ನಿ ಫಸ್ಟ್ ಮನೆಗೆ ಹೋಗೋಣ. Raghu, how's the hair cut bro? ಚೆನ್ನಾಗಿ ಕಾಣಿಸ್ತಿದ್ದೀನಿ ಅಲ್ಲ?
New chapter.
ಹಾಂ, ಚೆನ್ನಾಗಿ ಕಾಣಿಸ್ತಿದ್ದೀನ.
ಆಗ ನೋಡೋಕೆ ಈಗ ಒಂಥರ ಏನೋ ಒಂಥರ ಡಿಫ್ರೆನ್ಸ್ ಕಾಣಿಸ್ತೀಯ.
ತಡಿ, ಅವಾಗ ಜುಟ್ ಜುಟ್ ಚೆನ್ನಾಗಿ ಕಾಣ್ತಿತ್ತ ಇದಾ?
ಈಗ ಚಿಕ್ಕ ಹುಡುಗನ ತರ ಕಾಣಿಸ್ತಿದ್ಯಾ, ಅವಾಗ ರೌಡಿ ತರ ಕಾಣಿಸ್ತಿದ್ದೆ, ಇವಾಗ ಓಕೆ, ಒಳ್ಳೆ ಹುಡುಗ, ಡೀಸೆಂಟ್.
ಸರಿ, ಬಾಯ್
ಬಾಯ್.
ಅಮ್ಮ. ಹಾ,
ಚೆನ್ನಾಗಿತ್ತು.
ಚೆನ್ನಾಗಾಯ್ತಲ್ಲಮ್ಮ.
ಚೆನ್ನಾಗಿತ್ತು ನಮಗೆ.
ಸದ್ಯ ನಮ್ಮ ಅಪ್ಪ ಅಮ್ಮಂಗೆ ಇಷ್ಟ ಆಯ್ತು ಗುರು. ನಾನೇನೋ ಇದೇನು ಹಿಂಗೆ ಮಾಡ್ಸ್ಕೊಂಡು ಬಂದಿದ್ಯಲ್ಲ ಅನ್ಬೋದು ಅನ್ಕಂಡೆ. ಅದರಲ್ಲೂ ಮೇಯ್ನು ನಮ್ಮ ಅಮ್ಮನೇ ಜಾಸ್ತಿ ಇಷ್ಟಪಟ್ಟಿದ್ದು. ಅದೇ ಒಟ್ನಲ್ಲಿ ಚೆನ್ನಾಗೈತೆ ಅಂದರು. Hey guys, welcome back to new vlog guys. School ಹೆಂಗೆಂಗೋ ಆಗೈತೆ. ಏನಕ್ಕಂದ್ರೆ ಇವಾಗ ತಾನೇ ಜಿಮ್ಮಿಗೆ ಹೋಗ್ಬಿಟ್ಟು ಬನ್ನ. ಜಿಮ್ಮಿಗೆ ಹೋಗ್ತಿರ್ಬೇಕಾದ್ರೆ ಆ ತಲೆಗೆ ಅದು ಬ್ಯಾಂಡ್ ಹಾಕೊಂಡಿದ್ದೆ ಗೈಸ್, ಅದಕ್ಕೆ ಕೂದಲು ಹಿಂಗೆ ಹಿಂಗೆ ಆಗೈತೆ. ನಮ್ಮಮ್ಮ ಈಗ ಮಿಲ್ಕ್ ಶೇಕ್ ಮಾಡ್ತವ್ರೆ, ಪ್ರೋಟೀನ್ ಶೇಕ್ ಅನ್ಕೊಳ್ಳಿ. ಆ್ಯಕ್ಚುಲಿ ಈಗ ನಮ್ಮ ಮನೆದು ಒಂದು ಮಿಕ್ಸಿ ಜಾರು ಹಾಳಾಗೋಗೈತೆ. ಎಲ್ಲಮ್ಮ ಐತದು ದೊಡ್ಡದು ಸಿಂಕಿಗೆ ಆಗ್ತಾ ಆಯ್ತಾ. ಅದೇನೋ ಬ್ಲೇಡ್ ಏನೋ ಹೋಗೈತಂತೆ. ಅದು ಮಿಕ್ಸಿ ಆಡಿಸ್ಬೇಕಾರೆಲ್ಲ ಮೇಲೆಯಿಂದ ಫುಲ್ಲು ಸೋರ್ತಿತ್ತು. ಸೊ ಅದಕ್ಕೆ ಈಗ ಈ ಸಣ್ಣ ಮಿಕ್ಸಿ ಜಾರಲ್ಲಿ ಈಗ ನನಗೀಗ ಮಾಡಿ ಕೊಡ್ತವ್ರೆ ಗಾಯ್ಸ್. ಹೇರ್ ಕಟ್ ಮಾಡಿಸಿದ್ದು ಒಳ್ಳೇದಾಯ್ತಾ ಹೆಂಗಾಯ್ತು ಕಮೆಂಟ್ ಮಾಡಿ ಗೈಸ್.
ಹೇಗಿದೆ ಫಸ್ಟ್ ಕೇಳು.
ಹಾಂ, ಹೆಂಗಿದೆ? ಮುಂಚೆ ಜುಟ್ಟು ಚೆನ್ನಾಗಿ ಕಾಣ್ತಿತ್ತಾ, ತಪ್ಪರೆ ಇದು ಚೆನ್ನಾಗಿ ಕಾಣ್ತಿದ್ಯಾ? ಕಾಮೆಂಟ್ ಮಾಡಿ.
ಮಾಡಿ.
ನಿನಗೆ ಯಾವುದು ಚಂದ ಅನ್ಸುತ್ತೆ, ಇದಾ ಅದಾ?
ಅದು ಅದೇ ಇಷ್ಟ, ಇದು ಚೆನ್ನಾಗಿದೆ.
ಹ್ಞೂ ಇವಾಗ ನಾವು ಹೋಗ್ತಿರೋ ಊರು
ಊರೆಲ್ಲ ಮಳಲಿಗೆ ಶೀಟು, ರೂಫು ರೂಫ್ ಶೀಟ್ ಹಾಕ್ಸಕ್ಕೆ R C ಸಿಗೆ ಅದಕ್ಕೆ ರೂಫು ಶೀಟ್ ಅಂತಾರೆ.
ಮತ್ತೆ R C C ರೂಫ್. ಯಾಕೆ ಆರ್ ಸಿ ಸಿ ಅನ್ನೋ ಕನ್ನಡದಲ್ಲಿ ಎಷ್ಟು ಚೆನ್ನಾಗೈತೆ ನೋಡು, ಆರ್ ಸಿ ಸಿ ರೂಫ್ ಅನ್ನೋದ್ಕಿಂತ.
ಹಾಂ, ಅದು ಕನ್ನಡದಲ್ಲಿ ಆರ್ ಸಿ ಸಿ.
ಹ್ಞೂ ಸರಿ, ಮಾಡಿ ಮೇಲೆ.
ಹ್ಞೂ
ಹಾಂ, ಈಗ ನಾವು ಹೋಗ್ತಿರೋ ಇದು ಏನೋ ಸಿಟಿ ಕಡೆಗೆ ಈಗ ಹೋಗ್ತಿದೀವಿ. ಏನಕ್ಕೆ ಅಂದ್ರೆ ಅಲ್ಲಿ ಮಳಲಿ ಮನೆಗೆ ಇದು ಮಾಡಿ ಮೇಲೆ ಶೀಟ್ ಹಾಕ್ಸ್ಬೇಕಂತಲ್ಲ, ಇದು ಈಗ ಶೀಟ್ ಹಾಕ್ತಾರಲ್ಲ ಗೈಸ್, ಆ ಥರದ್ದು ಈಗ ವಿಚಾರಿಸ್ಕೊ ಬರೋಣ ಅಂತ ಈಗ ಹೋಗ್ತಿದೀವಿ. ಸೇಮ್ ಅಲ್ಲಿ ಅಲ್ಲೊಂದು ಮನೆ ಮೇಲೆ ಐತಲ್ಲ ಆ ಟೈಪ್. ಗೈಸ್ ಈಗ ನೀವು ನೋಡಿದ್ರಲ್ಲ, ಇದೇ ಸ್ಕೂಲಲ್ಲಿ ನಮ್ಮಮ್ಮ ಓದಿದಂತೆ. ಒನ್ಲಿ ಗರ್ಲ್ಸ್ ಅಲ್ವಾ? Girls school. ನೀವು ಓದಿದ್ದು ಪಾಪ?
ನಾವು ಓದಿದ್ದು ಅಲ್ಲಿ ಮಗನೇ, government government school
boys boys high school
ಬಾಯ್.
ಅದು. ಇದು eighth tenth eighth ninth tenth
ಅಲ್ಲ, ಒಟ್ನಾಗ ಅಲ್ಲಿವರೆಗೂ
ಹಾಂ,
primary ಓದಿದ್ದೆಲ್ಲ ನಾವು ಬಡರ್ ಬಾದಾಮಿ ಗೌರ್ಮೆಂಟ್ ಸ್ಕೂಲು. ಕೋರ್ಟ್ ಮಗನೇ ಇದು.
High court.
High court, ಹಾಸನದ ಕೋರ್ಟು ಹೈಕೋರ್ಟ್ ಥರ ಮಾಡಿದ್ದಾರೆ
high court ಅಲ್ಲ ಮಗನೇ, ಕೋರ್ಟ್. ಸಖತ್ತಾಗಿದೆ ಮಾತ್ರ. ನಾಲ್ಕು ಫ್ಲೋರ್ ಇದೆ ಒಟ್ಟು ಇದು.
ಅಂದ್ರೆ ಇದು ಹೈಕೋರ್ಟ್ ಅಲ್ವಾ ಪಾಪ?
ಹೈಕೋರ್ಟ್ ಅಲ್ಲ, ಹೈಕೋರ್ಟ್ ಅಲ್ಲ, ಹೈಕೋರ್ಟ್ ಡಿಸೈನಲ್ಲಿ ಮಾಡಿದ್ದಾರೆ.
ಹೌದಾ?
District court.
ಹಾಂ, ಏನು
ನಾವು ಎಂಕ್ವೈರಿ ಅಂತ ಮಾಡಕ್ ಬಂದು ಯಾರನ್ನ ವರ್ಕರ್ ಕರ್ಕೋಗಿ ತೋರಿಸ್ಕೊಂಡು ಬರಬೇಕು. ನಿಮ್ಮ ಹತ್ರ ಸ್ಟೀಲೆಲ್ಲ ಸಿಗುತ್ತಾ ಸರ್?
ನೋಡಿ,
ಯಾವ್ದು ಯಾವ್ದು
ಎ ಒನ್ ಗೋಲ್ಡಿಂದ ಅಪೋಲೋ, ಟಾಟಾ ಎಲ್ಲ ಇದೆ.
ಟಾಟಾ ಎಲ್ಲ ಏನಿದೆ ಸರ್ ರೇಟು?
ಎಪ್ಪತ್ತಾರು ರೂಪಾಯಿ, ಎಪ್ಪತ್ತ್ಮೂರು ರೂಪಾಯಿ, ಎಂಬತ್ತು ರೂಪಾಯಿ, ಅರವತ್ತು ಅಲ್ಲ ಅಂದ್ರೆ ಸಿ ಟಾಟಾ ಸೆವೆಂಟಿ ಏಯ್ಟ್ ರುಪೀಸ್ ಇದೆ.
ಇಲ್ಲ, ಟಾಟಾದೆ ಟಾಟಾದೆ ಸೆವೆಂಟಿ ಏಯ್ಟು ಸೆವೆಂಟಿ ಸಿಕ್ಸು ಈ ಥರ ಇದೆಯಾ ಟಾಟಾದು? ಹಾಕ್ಸ ಹಾಂ ಹಾಕ್ಸರ್ ಒಳ್ಳೆ ಒಳ್ಳೇದು ಕಂಚಮ್ಮ.
ಅಲ್ವಾ? ಇದು ಅದಿನ್ನೂ ಒಳ್ಳೇದೇ ಅಲ್ವಾ? ಕಟ್ ಮಾಡಿ ಬಿಸಾಕಂಥದ್ದೇನಿರಲ್ಲ.
ಹೌದಾ? ಇರಲ್ಲ. ಇವ್ರು ಏನು ಗೊತ್ತಾ ನೋಡು, ಪ್ರಾಫಿಟ್ ಯಾವ್ದ್ರಲ್ಲಿ ಜಾಸ್ತಿ ಇರುತ್ತೆ ಗೊತ್ತಾಯ್ತಾ? ಯಾರೇ ಆಗಲಿ ಬಿಸ್ನೆಸ್ದಾರದ್ದು ಅದೊಂದು ಇದು.
ನ್ಯಾಕ್
ಹಾಂ ಅಷ್ಟೇ. ಮತ್ತು ಶೀಟು ಕ್ವಾಲಿಟಿ ಚೆನ್ನಾಗಿದೆ ಅದು ಹೇಳ್ಬೇಕಂದ್ರೆ, ಆಯಿತಾ?
ಅದರ ಲೀಕೇಜ್ ಆಗುತ್ತಲ್ಲ ಅಂದ್ರಲ್ಲ ಪಾಪ.
ಏ ಲೀಕೇಜ್ ಆಗಲ್ಲ ಮಗನೇ, ಎಲ್ಲಿ ಲೀಕೇಜ್ ಆಯ್ತು ಮಗನೇ ಇದು?
ಲೀಕೇಜ್ ಯಾಕಾಗುತ್ತೆ? ಅದು ಒಡೆದೇ ಹೋಗಲ್ಲ ಅಂತ ಹೇಳ್ತಾರೆ.
ಅದೇನು ಗೊತ್ತಾ ಮತ್ತೆ, ಅದು ವೆಯ್ಟ್ ನೋಡ್ದಲ್ಲ ಹೆಂಗಿದೆ ಅದು ವೆಯ್ಟು.
ಹ್ಞೂ ಹ್ಞೂ ಹ್ಞೂ
ವೆಯ್ಟ್ ಇರೋ ಐಟಮು ಕ್ವಾಲಿಟಿ ಇರುತ್ತೆ ಅನ್ನಂಗೆ ನನಗೆ, ನನಗೆಲ್ಲ ಜನ್ರಲ್ ಆಗಿ.
ಹ್ಞೂ ಹ್ಞೂ ಈಗ ಎಲ್ಲಿಗೆ ಈಗ ನಾವು ಹೋಗ್ತೀರ ಮಳಲೀಗ?
ಮಳಲಿ ಹೋಗ್ಬರಂಬ, ತೋರಿಸ್ಕೊಂಡೆ ಬಂದ್ಬಿಡೋಣ ಅತ್ಲಾಗೆ.
ಹ್ಞೂ ಅವರು ಬರ್ತಾರ? ಅದೇ
ಅವ್ರು ಬರ್ತಾರೆ ಆ ಕಡೆಯಿಂದ.
ಏನಮ್ಮ ಬರಮ್ಮ ಇಲ್ಲಿ, ಹಾಯ್ ಬರಮ್ಮ ಇಲ್ಲಿ.
ಇವಾಗ ಬಂದ್ರ?
ನಡಿ ಒಳಗೆ ಹೋಗೋಣ ಅನ್ನತ್ತೆ.
ಮಾತಾಡ್ಸಲ್ಲ ಬಿಡು ಇನ್ನು, ಮಾತಾಡ್ಸಲ್ಲ. ಬೇಡ ನೀನು, ಬೇಡ ನೀನು, ಬೇಡ ನೀನು, ಹ್ಞೂ ಬೇಡ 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 ಬೇಡ.
ನಾನು ಬರ್ತಾ ಇದ್ದೀನಿ. ಹಾಂ, ಫಸ್ಟ್ ಹೊಡಿಬೇಡ. ನಾನು ಯಾಕೆ ಹೊಡಿತ್ಯಾ?
ನೋಡ್ದ?
ನಾನು ಯಾಕೆ ಹೊಡಿತ್ಯಾ?
ಹ್ಮ್ ನೀನು ಹೊಡೆದ, ನಾನು ಹೊಡೆದೆ.
ನನಗೆ ಯಾಕೆ ಹೊಡಿತ್ಯಾ?
ಶಿಯಾ ಸ್ಮೈಲ್, ಶಿಯಾ ಸ್ಮೈಲ್.
ವಿಡಿಯೋ ಮಾಡ್ಕೊಂಡು
ಹ್ಞೂ ಮಾಡ್ತಿದ್ದಿ. ಸ್ಮೈಲ್ ಸ್ಮೈಲ್ ಕೊಡು.
ಹಿಂಗ ಹಿಂಗ ಅನ್ನಿಸ್ಯ, ಹೆಂಗ ಅನ್ನೋದ್ ನೀನೀಗ? ಹಿಂಗಿಂಗೆ ಹೆಂಗೆ ಹಿಂಗ್ ಮಾಡಿ ಹಿಂಗೆ.
ಮತ್ತೆ ಬ್ಯಾಕು ಅದೇ ಥರ ಫುಲ್ ಸುತ್ತ ಬರಬೇಕು.
ಸೇಮ್ ಅದೇ ಥರ ಇದು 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 ಬೇರೆ, ಇದು ಬೇರೆ. ಇದನ್ನ ಎರಡು ಸುತ್ತ.
ಅಲ್ಲ, ನಾನು ಹೇಳೋದು ಹೆಂಗ್ ಗೊತ್ತಾ, ಇದ್ದಿರಲ್ಲ ಹಾಕ್ಬಿಡೋಣ ತಾಳಿ. ಮತ್ತೆ ನೀರ್ ಬಿದ್ರೆ ಒಳಗಡೆ ಇರ್ತ್ಲಾರದು, ಆ ಗೋಡೆಗೆ ಇದಾಗೋದು ಹೆಂಗ್ ಹೇಳ್ತೀರಾ?
ಆ, ಬರಲ್ಲ ಬರಲ್ಲ. ಇಲ್ಲಿ ಶೀಟಿಂದಾನೇ ಹಾಕ್ತೀವಿ, ಶೀಟ್ ಇಲ್ಲಿಂದಾನೇ ಹಾಕ್ತೀವಿ.
ಶೀಟ್ ಅಲ್ಲಿಂದಾನೇ ಹಾಕ್ತೀರಾ? ಗ್ಯಾಪ್ ಜಾಸ್ತಿ ಆದ್ರೆ ಮಳೆ ನೀ ಬೀಳುತ್ತಲ್ಲಣ್ಣ, ಮಳೆ ನೀ ಆಗುತ್ತೆ.
ಗ್ಯಾಪ್ ಜಾಸ್ತಿ ಕೊಡಲ್ಲ. ಹೈಟ್ ಜಾ ಏನಾಗಲ್ಲ, ಬೀಳಲ್ಲ.
ಯಾಕೆ
ಅದಕ್ಕೆ ಒಳಕ್ಕೆ ಒಂದು ಹನಿನೂ ಬೀಳಲ್ಲ ಇಲ್ಲಿಗೆ. ಇದು ನಾಲ್ಕು ಕಡೆ ಇದೆ ಆರ್ ಸಿ ಸಿ.
ರೊಟ್ಟಿ ಹೆಂಗ್ ತಟ್ಟೋದು ಮಾವನ್? ರೊಟ್ಟಿ ತಟ್ಟನ?
ಆಟ ಬಿಡ್ತಾನ ಏನಪ್ಪ?
ಇಲ್ಲ ಪಾಪ, ಇಲ್ಲ ಕಣ, ಇಲ್ಲ ಬಾ.
ಪಾಪ ಇಲ್ಲ ಕಣೋ.
Friends friends friends
ನಮ್ಮ ಅಮ್ಮ ಹೊಡಿತ.
friends friends.
ಬೇಡ.
ಪಪ್ಪಿ ಕೊಡು, ಪಪ್ಪಿ ಕೊಡು.
ಹ್ಮ್ ಹೊಡೆದಿದ್ಯಾ, ನಾನ್ ಹೆಂಗ್ ಕೊಡ್ಲಿ ನಮ್ಮ.
ಕೊಡಲ್ಲ ಕೊಡಲ್ಲ.
ಪಪ್ಪಿ ಬೇಡ, ಪಪ್ಪಿ ಬೇಡ, ಹಾ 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 ಬೇಡ, ಹಾ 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 ಹಾ.
ಈ ಕಡೆ ಕುಡಿ ಬೇಗ.
ಶಿವ ನಂಗೆ ನಂಗೆ ಇಲ್ಲ ನಂಗೆ.
ಈ ಜೋಯಿಸನ್ನ.
ಸರಿ ಐತೆ, ಬರೋಣ.
ಇಡೀ ಇವತ್ತು
ಒಂದ್ ಮಾತಾಡ್ ಹೇಳ್ತೀರ ನೋಡಿ ಉಳ್ಕ ಅಂತ.
ನಾ ಅವಾಗಿಂದ ಹೇಳ್ತಿದ್ದೀನಿ ತಾನೇ ಇರು ಅಂತ.
ಕಾಯಿಗಳು.